ಜನಸಿ ಬಂದ
ಹಾ ಹಾ.
ಸಿದ್ಧರ ಕಂದ ರೂಪದಲ್ಲಿ ಚಂದ. ಎಲ್ಲರಿಗಾನಂದ. ಸತ್ಯ ಧರ್ಮರ ಕಂದ ರೂಪದಲ್ಲಿ ಚಂದ ನಮ ನಿಮಗಾನಂದ.
ಧರ್ಮರ ಮಣಿಯಾಗ ವೀರ ಮದಗೊಂಡ ಜನಸಿ ಬಂದ.
ಹೌದೌದು.
ಸಿದ್ಧಾರ ಮಣಿಯಾಗ ವೀರ ಮದಗೊಂಡ ಜನಸಿ ಬಂದ. ಏ ಧರ್ಮರ ಕಂದ ರೂಪದಲ್ಲಿ ಚಂದ ಎಲ್ಲರಿಗಾನಂದ. ಏ ಸಿದ್ಧಾರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ನಂದ.
ನಾಲೂರ್ನಾಗ ನಿಮ್ಮ ಮಕ್ಕಳ ಬೋರಿ ಹಳ್ಳದ ನೀರಿಗೆ ನಡೆದಾರ ಜೋಡಿಂದ. ಕೈ ಕಾಲು ಮಜ್ಜಲ ಮಾಡಿ ಸೀತಾಳ ತುಂಬುತ್ತಾರ ಎಲ್ಲಾರು ಖುಷಿಲಿಂದ. ನನ್ನ ನಾಲೂರ್ನಾಗ ನಿಮ್ಮ ಮಕ್ಕಳ ಬೋರಿ ಹಳ್ಳದ ನೀರಿಗೆ ನಡೆದಾರ ಜೋಡಿಂದ. ಕೈ ಕಾಲ್ ಮಜ್ಜಲ ಮಾಡಿ ಸೀತಾಳ ತುಂಬುತ್ತಾರ ಎಲ್ಲಾರು ಖುಷಿಲಿಂದ. ತಾಯಿ ಕೊಂತೆವ ಸಂಕಲ್ಪ ಮಾಡ್ಯಾಳ ಸೂರ್ಯನಾರಾಯಣ ಮುಂದ.
ತಾಯಿ ಕೊಂತವ ಸಂಕಲ್ಪ ಮಾಡ ಸೂರ ನರನ ಮುಂದೆ.
ಮಾವನ ಉತ್ತರ ಭಾವನ ಉಗ್ರದ ಮಗ ಕೊಡುವಂದ. ನನಗ ಮಾವನ ಉತ್ತರ ಭಾವನ ಉಗ್ರದ ಮಗ ಬೇಕ ಒಂದ.
ಧರ್ಮರ ಮನೆಯಾಗ ವೀರ ಮದಗೊಂಡ ಜನಸಿ ಬಂದ.
ಸಿದ್ಧಾರ ಮನೆಯಾಗ ವೀರ ಮದಗೊಂಡ ಆ ಜನಸಿ ಬಂದ. ಏ ಧರ್ಮರ ಕಂದ ರೂಪದಲ್ಲಿ ಚಂದ ಎಲ್ಲರಿಗಾನಂದ. ಏ ಸಿದ್ಧಾರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.
ತ್ರಿನೇತ್ರಧಾರಿ ತನ್ನೋಳು ತಿಳಿದು ಹೌದು ಸಿದ್ಧ ನುಡದ. ಧರ್ಮ ಕಟ್ಟಿಯ ಮುಂದ ತರಿಬಿ ಕೊಂತ್ಯವಗ ಸೂಚನೆ ಮಾಡಿದ. ಹಳ್ಳ ಕೊಳ್ಳದಾಗ ಮಗ ಸಿಗುವುದಿಲ್ಲ ಗುಡ್ಡಕ್ಕೆ ಹೋಗಂದ. ಹಳ್ಳ
ಹಳ್ಳ ಕೊಳ್ಳದಾಗ ಮಗ ಸಿಗುವುದಿಲ್ಲ ಗುಡ್ಡಕ್ಕ ಹೋಗಂದ.
ಆ ನಿನ್ನ ಮಾವ ಮಾಡೋಣ ಸೇವಾ ಬೇಕಾದ ಬೇಡಂದ. ಆ ನಿನ್ನ ಮಾವ ಮಾಡೋಣ ಸೇವಾ ಬೇಕಾದ ಬೇಡಂದ.
ಧರ್ಮರ ಮನೆಯಾಗ ವೀರ ಮದಗೊಂಡ ಆ ಜನಸಿ ಬಂದ. ಸಿದ್ಧಾರ ಮನೆಯಾಗ ವೀರ ಮದಗೊಂಡ ಆ ಜನಸಿ ಬಂದ.
ಹೌದೌದೌದು.
ಏ ಧರ್ಮರ ಕಂದ ರೂಪದಲ್ಲಿ ಚಂದ ಎಲ್ಲರಿಗಾನಂದ. ಸಿದ್ಧಾರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.
ಪಾವನ ಮಾತ ಮನದಲ್ಲಿ ಪೂಜಿಸಿ ನಡೆದಾಳು ಅಲ್ಲಿಂದ. ಒಂದ ಮಗನಿಗಾಗಿ ಒಂದೊತ್ತ ಮಾಡುತ್ತಾಳ 12 ವರುಷದಿಂದ. ಇದಕ್ಕಿಂತ ಮೊದಲು 5 ಮಂದಿ ಮಕ್ಕಳಿದ್ರ. ಯಾರ?
ಯಾರ್ಯಾರಿಪ್ಪ?
ಶಂಭೋ ಮಹಾದೇವ ಸರ್ಗೌಲಿ ಇಂದಾಪುರ ಬುಳ್ಳೋಗಿಸಿದ್ದು, ಹೊನ್ನೆ ಮೊಳೆದ ಹೋಗಿಸಿದ್ದು, ಉಗ್ರದನ ಪದಮೋಗಿ ಅಚ್ಚೇಗಾಂವ ಶೀಲಿ ಸಿದ್ಧ.
ಸಿದ್ಧ. ಹಾ ಹಾ
ಈ 5 ಮಂದಿ ಮಕ್ಕಳು ಅದಾರ ಅಂದ್ರು ಸುದಿಕ ಇಂಥ ಮಗ ಬೇಕಂತ ಭಕ್ತಿ ಮಾಡಿ ಹಾಡದಿರ್ತಕ್ಕ.
ಹೌದು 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 ಹೌದ್ರಿಪ್ಪ. 12 ವರ್ಷ ಭಕ್ತಿ ಮಾಡಿ.
ಏ ಪಾವನ ಮಾತ ಮನದಲ್ಲಿ ಪೂಜಿಸಿ ನಡೆದಾಳು ಅಲ್ಲಿಂದ. ಒಂದ ಮಗನಿಗಾಗಿ ಒಂದೊತ್ತ ಮಾಡುತ್ತಾಳ 12 ವರುಷ. ದುಡ್ದಾಳ ಕೊಂತೇವ ಹಡ್ದಾಳ ಕಣ್ಣವ ಕತಿ ಕೇಳರಿ ಇಲ್ಲಿಂದ.
ದುಡ್ದಾಳ ಕೊಂತವ ಹಡ್ದಾಳ ಕಳ್ಳವ ಕತಿ ಕೇಳರಿ ಇಲ್ಲಿಂದ.
ಏ ದುಡ್ದಾಳ ಕೊಂತೆವ್ವ ಹಡ್ದಾಳ ಕಣ್ಣವ್ವ ಕತಿ ಕೇಳರಿ ಇಲ್ಲಿಂದ. ಕಣ್ಣವನ ದೈವ ಭಕ್ತಿಯ ಭಾವ ವರುವ ನೀಡಿದ. ಗುಡ್ಡದ ಒಡೆಯ ವರುವ ನೀಡಿದ.
ಧರ್ಮಾರ ಮನೆಯಾಗ ವೀರ ಮದಗೊಂಡ. ಆ ಆ ಧರ್ಮಾರ ಮನೆಯಾಗ ವೀರ ಮದಗೊಂಡ ಜನಚಿ ಬಂದ. ಏ ಧರ್ಮಾರ ಕಂದ ರೂಪದಲ್ಲಿ ಚಂದ ಎಲ್ಲರಿಗೆ ನಂದ. ಏ ಸಿದ್ಧರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ನಂದ.
ಹಚ್ಚಿದಂಗ ದೀಪಕ ಕಂದನ ರೂಪಕ ಮಗ ಹುಟ್ಟಿದ ಮುದ್ದ. ಧರ್ಮರ ಮಣಿಯಾಗ ಮಗ ಹುಟ್ಟಿದ ಮುದ್ದ. ನಾಲ್ಕನೇ ಚರಣ ಮೂರನೇ ಸೋಮಾರ ಕೃಷ್ಣ ಜನ್ಮಾಷ್ಟಮಿ ಅಂದ. ಏ ನಾಲ್ಕನೇ ಚರಣ ಮೂರನೇ ಸೋಮಾರ ಕೃಷ್ಣ ಜನ್ಮಾಷ್ಟಮಿ ಅಂದ. ನನ್ನ ಮಗ ನಿನ್ನ ಮಗ ಕದನ ಪ್ರಾರಂಭ ಆಯ್ತು ಧರ್ಮದ ಕಟ್ಟಿಯ ಮುಂದ.
ನನ್ನ ಮಗ ನಿನ್ನ ಮಗ ಕಾದಂಬ ಪರಮ ಧರ್ಮ ಕಟ್ಟಿ ಮುಂದೆ.
ಧರ್ಮದ ಕಟ್ಟಿಯ ಮುಂದ ಆಚಾರ್ಯ ಗೌಡ ಸೋಮಣ್ಣ ದೌಡ ಕಟ್ಟಿ ಮೇಲೆ ಕರೆದ. ಆಚಾರ್ಯ ಗೌಡ ಸೋಮಣ್ಣ ದೌಡ ಕಟ್ಟಿ ಮೇಲೆ ಕರೆದ.
ಧರ್ಮಾರ ಮನೆಯಾಗ ವೀರ ಮದಗೊಂಡ ಜನಚಿ ಬಂದ. ಏ ಸಿದ್ಧಾರ ಮನೆಯಾಗ ವೀರ ಮದಗೊಂಡ ಜನಚಿ ಬಂದ. ಏ ಧರ್ಮಾರ ಕಲ್ಲ ರೂಪದಲ್ಲಿ ಚಂದ ಎಲ್ಲರಿಗೆ ನಂದ. ಏ ಧರ್ಮಾರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.
ಆಚಾರಿ ಗೌಡ ಸೋಮಣ್ಣ ದೌಡ ಹೇಳಿದ ವಿಚಾರದಿಂದ, ನೆಗನಿ ಮಕ್ಕಳಿಗೆ ಹೇಳಿದ ವಿಚಾರದಿಂದ, ಮಾಡಬ್ಯಾಡ್ರಿ ಹುಡದಿ ಹಿಡ್ದ ಕಂಬಳಿ ಪಡದಿ ನಿಂದ್ರಶನ ಇದ್ರ ಬದರ ಚಂದ. ಕಂಬಳಿ ದಾಟಿ ಕೂಸಿನ ಬಾಯಾಗ ಹಾಲ ಬೀಳಲೆಂದ.
ಕಂಬಳಿ ದಾಟಿ ಕೂಸಿನ ಬಾಯಾಗ ಹಾಲ ಬೀಳಲೆಂದ.
ಕಣ್ಣವ್ಗ ಚಿಂತೆ ಬಡದಿತ್ತ ಭ್ರಾಂತಿ ಅಳತಾಳ ಕಣ್ಣೀರು ತೆಗದ. ಏ ಕಣ್ಣವ್ಗ ಚಿಂತೆ ಬಡದಿತ್ತ ಭ್ರಾಂತಿ ಅಳತಾಳ ಕಣ್ಣೀರು ತೆಗದ.
ಧರ್ಮರ ಮನೆಯಾಗ ವೀರ ಮದಗೊಂಡ ಜನಸಿ ಬಂದೆ. ಏ ಸಿದ್ಧಾರ ಮನೆಯಾಗ ವೀರ ಮದಗೊಂಡ ಜನಸಿ ಬಂದೆ. ಏ ಧರ್ಮರ ಕಂದ ರೂಪದಲ್ಲಿ ಚಂದ ಎಲ್ಲರಿಗೆ ಆನಂದ. ಏ ಸಿದ್ಧರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.
ಮಾವಣ್ಣ ಬರುವ ಆದಿತ್ತ ಅರುವ ಕೊಂತೆವು ಮಾವಗ ನೆನದ, ಆಗಿದಾಗ ಕೊಂತೆವು ಮಾವಗ ನೆನದ. ವೀರ ಮದ್ಗೊಂಡ ನನ್ನ ಕೈವಾಸ್ ಕೊಡತಿನಂದ 13 ದಿನದಂದ. ಹಡದವ್ರಕ್ಕಿಂತ ಪಡೆದವ್ರ ಶ್ರೇಷ್ಠಂದ ಹಸ್ತ ಮಸ್ತಕ ಕಿಟ್ಟಿದ.
ಹಡ್ದವ್ರಕ್ಕಿಂತ ಪಡೆದವ್ರ ಶ್ರೇಷ್ಠ ಅಂದ ಹಸ್ತ ಮಸ್ತಕ ಗಿಟ್ಟಿದ.
ನುಡಿದಿದ ಸಿದ್ಧ ಮಾಡಿದ ಸುದ್ದ ಮಗ ಆದ ಖುದ್ದ. ಏ ನುಡಿದಿದ ಸಿದ್ಧ ಮಾಡಿದ ಸುದ್ದ ಮಗ ಆದ ಖುದ್ದ.
ಧರ್ಮರ ಮನೆಯಾಗ ವೀರ ಮದಗೊಂಡ ಜನಸಿ ಬಂದೆ. ಏ ಧರ್ಮರ ಕಂದ ರೂಪದಲ್ಲಿ ಚಂದ ಎಲ್ಲರಿಗೆ ಆನಂದ. ಏ ಸಿದ್ಧರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.
ನೀನೇನ್ ಮಾಡಿದ ನಿನ್ನ ಭೋಗ ಉಣತದೋ ಉಣಬೇಕು ಮಾಡಿದ್ದ, ಏ ಉಣಬೇಕು ಮಾಡಿದ್ದ. ಮಾಡಿದ್ದ ಉಣ್ಣೋ ಮಾರಾಯ ಎನ್ನುವ ಶುದ್ಧ ಕನ್ನಡ ಪದ. ಸಿದ್ಧರ ವಾಕ್ಯ ಕೇಳೋ ಮುಖ್ಯ ತಿಳಿಯ ಬ್ಯಾಡ ಸಾದ.
ಸಿದ್ಧರ ವಾಕ್ಯ ಕೇಳಾಗ ಮುಖ್ಯ ತಿಳಿಯಬೇಡ ಸಾದ.
ಸಾದ ತಿಳ್ಕೊಂಡ ರಾಯಣ್ಣ ಗೌಡ ಆಗಿ ಹೋದ ಬಾದ. ಸಾದ ತಿಳ್ಕೊಂಡ ರಾಯಣ್ಣ ಗೌಡ ಆಗಿ ಹೋದ ಬಾದ.
ಧರ್ಮರ ಮನೆಯಾಗ ವೀರ ಮದಗೊಂಡ ಜನಚ ಬಂದ. ಏ ಧರ್ಮರ ಕಲ್ಲ ರೂಪದ ಚಂದ ಎಲ್ಲರಿಗೆ ಆನಂದ. ಏ ಸಿದ್ಧರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.
ಆಗ್ರಪ್ಪ ದಾಸ ಗುರುವಿನಲ್ಲಿ ಪಾಸ ಅಳೆದು ಕಾಮ ಕ್ರೋಧ. ಸ್ವಾದ ತಿಳಿಯದೆ ವಾದ ಹಾಕಬಾರ್ದ ಮಾಡಿ ದೇವರಲ್ಲಿ ಭೇದ. ಸ್ವಾದ ತಿಳಿಯದೆ ವಾದ ಹಾಕಬಾರ್ದ ಮಾಡಿ ದೇವರಲ್ಲಿ ಭೇದ. ಹರಪೂಜೆ ಗುರು ಸೇವೆ ವರ ಪುಣ್ಯ ಮಾಡು ನಿನಗೆ ದೊರೆತದ ಆನಂದ.
ಹರ ಪೂಜೆ ಗುರು ಅವರ ಪುಣ್ಯ ಮಾರು ನಿನಗೆ ದೊರೆತದ ಆನಂದ.
ಆನಂದದ ಮುಂದ ಮಾರಾದ್ರ ಹೇಳ್ತೀರ ಇಲ್ಲಂತ ಇನ್ನೊಂದ. ಹೌದೌದ. ನನಗ ಆನಂದದ ಮುಂದ ಮಹಾರಾದ್ರ ಹೇಳ್ತೀರ ಇಲ್ಲಂತ ಇನ್ನೊಂದ.
ಧರ್ಮರ ಮನೆಯಾಗ ವೀರ ಮದಗೊಂಡ ಜನಚ ಬಂದ. ಏ ಧರ್ಮರ ಕಂದ ರೂಪದಲ್ಲಿ ಚಂದ ಎಲ್ಲರಿಗೆ ಆನಂದ.
ಹೌದೌದು.
ಏ ಸಿದ್ಧರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.
ಐದ ಕುಂತಿವ ದಾರಿ ಬಂದ ತೋರ ಮಾರಿ ಮದುಗೊಂಡ ಶಿವಯೋಗಿ. ಹೇ ಯೇಸು ಜನ್ಮನ ಬಂದರು ಹುಟ್ಟಿ ಬಾಳುವೆ ನಿನಗಾಗಿ. ಹೇ ಯೇಸು ಜನ್ಮನ ಬಂದರು ಹುಟ್ಟಿ ಬದುಕುವೆ ನಿನಗಾಗಿ.
ಧರ್ಮರ ಮನೆಯಾಗ ವೀರ ಮದಗೊಂಡ ಜನಚ ಬಂದ. ಏ ಸಿದ್ಧರ ಮನೆಯಾಗ ವೀರ ಮದಗೊಂಡ ಜನಚ ಬಂದ. ಏ ಧರ್ಮರ ಕಂದ ರೂಪದಲ್ಲಿ ಚಂದ ಎಲ್ಲರಿಗೆ ಆನಂದ. ಏ ಸಿದ್ಧರ ಕಂದ ರೂಪದಲ್ಲಿ ಚಂದ ಸರ್ವರಿಗೆ ಆನಂದ.